2 ಪಂದ್ಯ, 8 ಓವರ್, 41 ರನ್, 6 ವಿಕೆಟ್, 145ರಿಂದ 155ರ ನಡುವಣ ಸರಾಸರಿಯ ವೇಗ. ಎಸ್, ಇಂಡಿಯನ್ ಪ್ರೀಮಿಯರ್ ಲೀಗ್ ಮೂಲಕ ಯುವ ವೇಗದ ಬೌಲರ್ Mayank Yadav ಸಂಚಲನ ಕ್ರಿಯೇಟ್ ಮಾಡ್ತಿದ್ದಾರೆ. ಆಡಿದ ಕೇವಲ ಎರಡೇ ಪಂದ್ಯಗಳಲ್ಲೇ 6 ವಿಕೆಟ್ ಉರುಳಿಸಿ ಈಗ ಎಲ್ಲರನ್ನೂ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ವೇಗದೊಂದಿಗೆ ಅತಿ ವೇಗದಲ್ಲಿ ಚೆಂಡೆಸೆಯೋ ಸಾಮರ್ಥ್ಯ ಹೊಂದಿರೋ ಮಯಾಂಕ್ ಪ್ರಸ್ತುತ ಲೀಗ್ನಲ್ಲಿ 145ರಿಂದ 155 ಕಿಲೋಮೀಟರ್ ಸ್ಪೀಡ್ ಸರಾಸರಿಯಲ್ಲಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಅದು ಕೂಡ ಅತ್ಯುತ್ತಮ ಲೈನ್ ಅಂಡ್ ಲೆಂತ್ನೊಂದಿಗೆ ಅನ್ನೋದು very very special. Punjab Kings ವಿರುದ್ಧದ ಚೊಚ್ಚಲ ಪಂದ್ಯದಲ್ಲೇ 4 ಓವರ್ ಬೌಲಿಂಗ್ ಮಾಡಿದ್ದ Mayank Yadav ಕೇವಲ 27 ರನ್ ಕೊಟ್ಟು 3 ವಿಕೆಟ್ ಕಿತ್ತಿದ್ರು. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ 4 ಓವರ್ಗಳಲ್ಲಿ ನೀಡಿದ್ದು ಕೇವಲ 14 ರನ್ಗಳನ್ನ ಮಾತ್ರ. ಇನ್ನು 3 ವಿಕೆಟ್ ಕಬಳಿಸುವಲ್ಲಿಯೂ ಕೂಡ ಯಶಸ್ವಿಯಾಗಿದ್ರು. ಬೆಂಗಳೂರಿನ ಬ್ಯಾಟಿಂಗ್ನ ಪಿಚ್ನಲ್ಲೂ ಕರಾರುವಾಕ್ ದಾಳಿ ಸಂಘಟಿಸುವಲ್ಲಿ ಯಶಸ್ವಿಯಾಗಿರೋ 21 ವರ್ಷದ ಯುವ ವೇಗಿ ಮೇಲೆ ಈಗ ಬಿಸಿಸಿಐ ಆಯ್ಕೆ ಸಮಿತಿ ಕಣ್ಣಿಟ್ಟಿದೆ. ಅದು ಕೂಡ ಮುಂಬರುವ T20 ವಿಶ್ವಕಪ್ಗಾಗಿ ಅನ್ನೋದು ವಿಶೇಷ. ಯಾಕಂದ್ರೆ ಮುಂಬರುವ T20 ವಿಶ್ವಕಪ್ಗೆ ಭಾರತ ತಂಡದ ಪ್ರಮುಖ ವೇಗಿ ಮೊಹಮ್ಮದ್ ಶಮಿ ಅಲಭ್ಯರಾಗಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವವರು ಆಯ್ಕೆಗೆ ಲಭ್ಯರಿಲ್ಲ. ಇತ್ತ ಜಸ್ಪ್ರೀತ್ ಬುಮ್ರಾಗೆ ಸಾಥ್ ಕೊಡುವಂತಹ ಉತ್ತಮ ಬೌಲರ್ನ ಅವಶ್ಯಕತೆ ಇದೆ. ಮತ್ತೊಂದು ಕಡೆ ಈ ಬಾರಿಯ ಐಪಿಎಲ್ನಲ್ಲಿ ಭಾರತೀಯ ಬೌಲರ್ಗಳಿಂದ ನಿರೀಕ್ಷಿತ ಪ್ರದರ್ಶನ ಕೂಡ ಮೂಡಿ ಬರ್ತಾ ಇಲ್ಲ. ಇದರ ನಡುವೆ Mayank Yadav ವೇಗದೊಂದಿಗೆ ಸಂಚಲನ ಸೃಷ್ಟಿ ಮಾಡ್ತಿದ್ದಾರೆ. T20 ವಿಶ್ವಕಪ್ ನಡೆಯೋದು ವೆಸ್ಟ್ ಇಂಡೀಸ್ ಹಾಗೆ ಯುಎಸ್ಎನಲ್ಲಿ. ವಿಂಡೀಸ್ನ ಪಿಚ್ಗಳು ವೇಗದ ಬೌಲರ್ಗಳಿಗೆ ಹೆಲ್ಪ್ಫುಲ್. ಹೀಗಾಗಿ Mayank Yadav ಮೇಲೆ ಬಿಸಿಸಿಐ ಆಯ್ಕೆ ಸಮಿತಿ ಕಣ್ಣಿಟ್ಟಿದೆ ಅಂತ ವರದಿಯಾಗಿದೆ. ಮೊದಲೆರಡು ಪಂದ್ಯಗಳಲ್ಲಿ ಕೇವಲ 5.12 ಸರಾಸರಿಯಲ್ಲಿ ಮಾತ್ರ ರನ್ ಕೊಟ್ಟಿರೋ Mayank Yadav ಇದೇ ಭರ್ಜರಿ ಪ್ರದರ್ಶನ ಮುಂದುವರೆಸಿದ್ರೆ T20 ವಿಶ್ವಕಪ್ ತಂಡದಲ್ಲಿ ಸ್ಥಾನ ಪಡೆಯೋದು ಕನ್ಫರ್ಮ್ ಅಂತ ಕ್ರಿಕೆಟ್ ಪಂಡಿತರು ಅಭಿಪ್ರಾಯ ಪಡ್ತಿದ್ದಾರೆ. ಯಾಕಂದ್ರೆ ಕೆರಿಬಿಯನ್ ದ್ವೀಪಗಳ ಪಿಚ್ನಲ್ಲಿ ವೇಗದ ಬೌಲರ್ಗಳು ಹೆಚ್ಚು ಸಕ್ಸಸ್ ಆಗಿದ್ದಾರೆ. ಈಗ ಟೀಂ ಇಂಡಿಯಾದಲ್ಲಿ Jasprit Bumrah ಅವರನ್ನ ಹೊರತುಪಡಿಸಿದ್ರೆ ಅತ್ಯುತ್ತಮವಾಗಿ ದಾಳಿ ಸಂಘಟಿಸಬಲ್ಲ ಮತ್ತೊಬ್ಬ ವೇಗಿ ಇಲ್ಲ. ಈ ಕೊರತೆಯನ್ನ ನೀಗಿಸೋ ಹೊಸ ಆಶಾಭಾವನೆ ಹುಟ್ಟುಹಾಕಿದ್ದಾರೆ Mayank Yadav. ಹೀಗಾಗಿ ಈ ಬಾರಿಯ ಐಪಿಎಲ್ನಲ್ಲಿ ತಮ್ಮ ಕರಾರುವಕ್ ದಾಳಿಯೊಂದಿಗೆ ಮಯಾಂಕ್ ಮಿಂಚಿದ್ರೆ ಟೀಂ ಇಂಡಿಯಾದ ಬಾಗಿಲು ಓಪನ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.